ನಮಸ್ಕಾರ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika babu Creationsಗೆ ಸ್ವಾಗತ. ಬ್ರೆಡ್ ಟೋಸ್ಟ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬೇಕ್ರಿಯಲ್ಲಿ ಅವಾಗವಾಗ ನಾವು ಬ್ರೆಡ್ ಟೋಸ್ಟನ್ನು ತಿಂದೇ ಇರ್ತೀವಿ. ಆದರೆ ಮನೆಯಲ್ಲಿಯೇ ಬೇಕ್ರಿ ಸ್ಟೈಲಲ್ಲಿ ಬ್ರೆಡ್ ಟೋಸ್ಟನ್ನು ಹೇಗೆ ಮಾಡೋದು ಎಂಬುದನ್ನು ನಾನಿವತ್ತು ತೋರಿಸ್ತೇನೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ಮೇಯ್ನಾಗಿ ನಮಗೆ ಒಂದು ಪೌಂಡ್ ಬ್ರೆಡ್ ಬೇಕಾಗುತ್ತೆ, ಹಾಗೆ ಇತರ ಸಾಮಗ್ರಿಗಳು ಬೇಕಾಗುತ್ತೆ. ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನು ಮುಂದೆ ತೋರಿಸ್ತೇನೆ. ಬ್ರೆಡ್ ಟೋಸ್ಟ್ ಮಾಡಲು ಮೊದಲಿಗೆ ನಾನು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಸಾಸಿವೆ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೇನೆ. ನಂತರ ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಜೀರಿಗೆ ಮತ್ತು ಸಾಸಿವೆ ಚಟಪಟ ಸಿಡಿದ ಆದಮೇಲೆ ನಂತರ ಎರಡು ಹಸಿ ಮೆಣಸಿನಕಾಯಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು. ಆಮೇಲೆ ಅರ್ಧ ಬೌಲ್ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಇದು ಕೂಡ ಕೆಂಪಗಾಗೋವರೆಗೂ ಕೂಡ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಒಂದು ಬೌಲ್ ಎಲೆಕೋಸನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ ಒಂದು ತರ್ಟಿ ಸೆಕೆಂಡು. ನಂತರ ಅರ್ಧ ಬೌಲ್ ಕ್ಯಾರೆಟನ್ನು ತುರಿದು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ಸ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ನಂತರ ಒಂದು ಅರ್ಧ ಬೌಲ್ ಕ್ಯಾಪ್ಸಿಕಮನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತೇನೆ. ಇದನ್ನು ಕೂಡ ತರ್ಟಿ ಸೆಕೆಂಡ್ ಫ್ರೈ ಮಾಡ್ಕೊಳ್ತೇನೆ. ನಂತರ ಒಂದು ಟೊಮೊಟೊವನ್ನು ಹೆಚ್ಚಿ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಒಂದು ತರ್ಟಿ ಸೆಕೆಂಡ್ ಫ್ರೈ ಮಾಡ್ಕೊಳ್ತೇನೆ. ನಂತರ ಅರ್ಧ ಸ್ಪೂನ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೋಬೇಕಾಗುತ್ತೆ. ನೀರನ್ನು ಹಾಕ್ಕೋಬಾರ್ದು, ಹಾಗೆ ಫ್ರೈ ಮಾಡ್ಕೋಬೇಕು. ಉರಿಯನ್ನು ಸಿಮ್ಮಿಗೆ ಇಟ್ಬಿಟ್ಟು ನಾವು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕಾಗುತ್ತೆ. ತರಕಾರಿಯಲ್ಲಿರುವಂತಹ ನೀರಿನ ಅಂಶವೇ ಸಾಕಾಗುತ್ತೆ, ಹಾಗಾಗಿ ನೀರನ್ನು ಹಾಕಬೇಡಿ. ನೋಡ್ಬೋದು ನೀವು ನೀರಿನ ಅಂಶ ತರಕಾರಿ ಒಳಗಡೆ ಹೇಗೆ ಸೇರ್ಕೊಳ್ತಾ ಇದೆ ಅಂತ. ಆಗಿಂದಾಗೆ ಸ್ವಲ್ಪ ಕೈ ಆಡ್ತಾ ಇರಬೇಕಾಗುತ್ತೆ. ಕರೆಕ್ಟಾಗಿ ಬೆಂದಿದೆ. ಈಗ ನಾನು ಕಾಲು ಸ್ಪೂನ್ ಅರಿಶಿಣವನ್ನು ಹಾಕಿಕೊಳ್ತಾ ಇದ್ದೇನೆ. ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಸ್ಪೂನ್ ಗರಂ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೇನೆ ನೀಟಾಗಿ. ಒಂದು ತರ್ಟಿ ಸೆಕೆಂಡ್ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಅರ್ಧ ಸ್ಪೂನ್ ಜೀರಾ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಒಂದು ಕಾಲು ಸ್ಪೂನ್ ಚಾಟ್ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಮೂರು ಸ್ಪೂನ್ ಮನೆಯಲ್ಲಿಯೇ ಮಾಡಿದಂತಹ ಕೆಚಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೆಚಪ್ ಹೇಗೆ ಮಾಡೋದು ಎಂಬುದನ್ನು ನಾನು ತೋರಿಸಿದ್ದೇನೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೋಡಬಹುದು ನೀವು. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಎಲ್ಲ ಪದಾರ್ಥಗಳನ್ನು ನಾವು ಫ್ರೈ ಮಾಡ್ಕೋಬೇಕಾದ್ರೆ ಗ್ಯಾಸು ಸಿಮ್ಮಲ್ಲೇ ಇರಬೇಕಾಗತ್ತೆ. ಬ್ರೆಡ್ ಟೋಸ್ಟ್ಗೆ ಸ್ಟಫಿಂಗ್ ರೆಡಿಯಾಗಿದೆ, ನೋಡ್ಬೋದು ನೀವು. ನಂತರ ನಾನು ಒಂದು ತವಾವನ್ನು ಬಿಸಿಗೆ ಇಟ್ಕೊಳ್ತಾ ಇದ್ದೇನೆ. ನಾವು ಟೋಸ್ಟ್ ಮೇಕರ್ ಇದ್ದರೆ ಟೋಸ್ಟ್ ಮೇಕರಲ್ಲೂ ಮಾಡ್ಕೋಬಹುದು, ಹಾಗೆ ಓಪನ್ ಆಗಿ ತವಾ ಮೇಲೂ ಕೂಡ ಬ್ರೆಡ್ ಟೋಸ್ಟನ್ನು ಮಾಡ್ಕೋಬಹುದು. ಎರಡರಲ್ಲೂ ಕೂಡ ನಾನು ತೋರಿಸ್ತೇನೆ. ತವಾ ಬಿಸಿಯಾಗಿದೆ, ನಾನು ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಬ್ರೆಡ್ಡನ್ನು ನಾನು ಸ್ವಲ್ಪ ಟೋಸ್ಟ್ ಮಾಡ್ತೇನೆ. ಈ ರೀತಿಯಾಗಿ ನಾನು ಬ್ರೆಡ್ಗಳನ್ನು ಸ್ವಲ್ಪ ಟೋಸ್ಟ್ ಮಾಡ್ತಾ ಹೋಗ್ತೇನೆ. ಎರಡೂ ಕಡೆಯಲ್ಲಿಯೂ ಕೂಡ ನಾವು ಈ ರೀತಿಯಾಗಿ ಟೋಸ್ಟ್ ಮಾಡ್ಕೋಬೇಕಾಗತ್ತೆ.
ಗ್ಯಾಸನ್ನು ಸಿಮ್ಮಿಗಿಟ್ಕೊಂಡ್ಬಿಟ್ಟು ನಾವು ಸ್ಟಫಿಂಗನ್ನು ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಒಂದು ಬ್ರೆಡ್ಡಿಗೆ ಮಾತ್ರ ಹಾಕ್ಕೋಬೇಕು, ಇನ್ನೊಂದು ಬ್ರೆಡ್ಡನ್ನು ಕವರ್ ಮಾಡೋದಕ್ಕೆ ಬೇಕು. ಈ ರೀತಿಯಾಗಿ ನಾನು ಬ್ರೆಡ್ ಟೋಸ್ಟನ್ನು ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಕೊಡ್ತೇನೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾವು ಈಸಿಯಾಗಿ ಮನೆಯಲ್ಲಿಯೇ ಮಾಡ್ಕೋಬೋದು. ನೋಡ್ಬೋದು ನೀವು, ಬ್ರೆಡ್ ಟೋಸ್ಟ್ ರೆಡಿಯಾಗಿದೆ. ತವದ ಮೇಲೆ ನಾವು ಈಸಿಯಾಗಿ ಮಾಡ್ಕೋಬಹುದು. ಟೋಸ್ಟರ್ ಮೇಕರಲ್ಲಿಯೂ ಕೂಡ ನಾವು ಬ್ರೆಡ್ ಟೋಸ್ಟನ್ನು ಮಾಡ್ಕೋಬಹುದು. ಎರಡು ಕಡೆಗೂ ನಾನು ಬಟರನ್ನು ಹಚ್ಕೊಳ್ತಾ ಇದ್ದೇನೆ. ನಂತರ ಸ್ಟಫನ್ನು ನಾವೇನು ಮಾಡ್ಕೊಂಡಿದ್ವಿ ಅದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಬ್ರೆಡ್ ಪೀಸ್ ಇರುತ್ತಲ್ವ, ಅದನ್ನು ಕವರ್ ಮಾಡ್ಕೋಬೇಕಾಗುತ್ತೆ. ಕವರ್ ಮಾಡಿಕೊಂಡು ನಾನು ಬ್ರೆಡ್ ಟೋಸ್ಟ್ ಮೇಕರಲ್ಲಿ ಫ್ರೈ ಆಗೋದಕ್ಕೆ ಇಡ್ತೇನೆ. ಈ ರೀತಿಯಾಗಿ ನಾನು ಬ್ರೆಡ್ ಟೋಸ್ಟ್ ಮೇಕರಲ್ಲಿ ಟೋಸ್ಟ್ ಆಗೋದಕ್ಕೆ ಇಡ್ತಾ ಇದ್ದೇನೆ. ಇದು ತುಂಬ ಈಸಿಯಾಗಿ ಮಾಡ್ಕೋಬಹುದು ನಾವು. ಇದು ಆಟೋಮೆಟಿಕ್ಕು. ಟೋಸ್ಟ್ ಆದ ತಕ್ಷಣ ಗ್ರೀನ್ ಲೈಟ್ ಬರುತ್ತೆ. ನಾವು ಅವಾಗ ಆಫ್ ಮಾಡ್ಕೊಂಡ್ಬಿಟ್ಟು ಟೋಸ್ಟನ್ನು ತೆಗೆದುಕೋಬೇಕು ಅಷ್ಟೆ. ಟೋಸ್ಟ್ ಮೇಕರಲ್ಲಿಯೂ ಕೂಡ ಬ್ರೆಡ್ ಟೋಸ್ಟ್ ರೆಡಿಯಾಗಿದೆ, ನೋಡ್ಬೋದು ನೀವು. ರುಚಿ ಏನು ಚೇಂಜ್ ಆಗೋದಿಲ್ಲ, ಬಟ್ ಮಾಡೋ ವಿಧಾನ ಬೇರೆಯಾಗಿರುತ್ತೆ ಅಷ್ಟೇ. ಎಸ್, ಎರಡು ವಿಧಾನದಲ್ಲಿಯೂ ಕೂಡ ಬ್ರೆಡ್ ಟೋಸ್ಟ್ ರೆಡಿಯಾಗಿದೆ. ಕೆಚಪ್ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ನೀಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.